ಇಲ್ಲಿ ಒಂದು ಇಂಚ್ ಹತ್ರ ಒಂದು ನಾಲ್ಕು ಹೋಲ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು. ಈ ಥರ ಮಣ್ಣು ಈ ಮಣ್ಣಿಗೆ ಹಾಕಿ, ಆಮೇಲೆ ಕೊಕೊಪೀಟ್ ಇದೆಯಲ್ಲ, ಒಂದು ಲೇಯರ್ ಕೊಕೊಪೀಟು ನೀವು ಈ ಥರ ಹೀಗೆ ಒಂದು ಇಂಚಾಗಷ್ಟು ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಿ. ಈಗ ದಂಟಿನ ಸೊಪ್ಪಿಗೆ ಬೀಜ ಹೇಗೆ ಹಾಕ್ತೀರಾ? ದಂಟಿನ ಸೊಪ್ಪಿಗೆ ಬೀಜ ಉದುರಿಸ್ತೀರಾ ಅಲ್ವಾ? ಅದ್ರ ಜೊತೆಗೆ ಏನು ಮಾಡಿ, ಒಂಚೂರು ಮನೇಲಿ ಉಪ್ಪಿಟ್ಟು ರವೆ ಇರುತ್ತಲ್ಲ, ಉಪ್ಪಿಟ್ಟು ರವೆಯನ್ನು ದಂಟಿನ ಸೊಪ್ಪು ಜೊತೆಗೆ ಮಿಕ್ಸ್ ಮಾಡ್ಕೊಂಬಿಡಿ. ದಂಟಿನ ಸೊಪ್ಪಿನ ಬೀಜದ ಜೊತೆಗೆ ರವೆ, ಅದಕ್ಕೆ ಸ್ವೀಟು, ಇದನ್ನು ಬೀಜ ಬಿಟ್ಟು ಹೋಗುತ್ತೆ. So this is a knack where we should learn. ಈಗ ಫಸ್ಟು ತಾರಸಿ ತೋಟಕ್ಕೆ ಬೇಕಾಗಿರುವಂಥ ವಸ್ತುಗಳು ನಾನು ನಿಮ್ಗೆ ಹೇಳ್ತೀನಿ. ಮೊದಲಿಗೆ ಬೇಕಾಗಿರೋದು ಮಣ್ಣು, ಎರಡನೇದು ಕೊಕೊಪೀಟ್, ಮೂರನೇದು ವರ್ಮಿ ಕಾಂಪೋಸ್ಟ್, ಆಮೇಲೆ ಗೊಬ್ಬರ. ನಮ್ಮ ಮನೆಯ ಗೊಬ್ಬರ ಆಗಿರ್ಬೋದು, ಅಥವಾ ಇನಿಷಿಯಲಿ ನಿಮಗೆ ಗೊಬ್ಬರ ಆಗಿಲ್ಲ ಅಂದರೆ ಹೊರಗಡೆಯಿಂದ ಒಂಚೂರು ನೀವು ಕುರಿ ಗೊಬ್ಬರ ತೊಗೋಬೋದು, ಅಥವಾ ಸಗಣಿ, ಒಣಗಿರುವಂಥ ಸಗಣಿ ಗೊಬ್ಬರನೂ ತೊಗೋಬೋದು. ಅದು ಇವಾಗ ನಾವು ಕುರಿ ಗೊಬ್ಬರ ತೊಗೊಂಡ್ರೆ ಒಂದು ಗೋಣಿ ಚೀಲಕ್ಕೋ ಮಾಮೂಲು ಸಿಮೆಂಟ್ ಚೀಲಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಚಿಮುಕಿಸ್ಬಿಡಿ. ಚಿಮುಕಿಸ್ಬಿಟ್ಟು ಆಮೇಲೆ ಕಾಲಲ್ಲಿ ಒಂಚೂರು ಉಜ್ಜಿಬಿಟ್ರೆ ಅದು ಪುಡಿ ಪುಡಿ ಆಗುತ್ತೆ. ಒಂದು ಎರಡು ದಿವಸ ನೀರು ಹಾಕಬೇಕಾಗತ್ತೆ. ನೀರು ಹಾಕಿದ್ಮೇಲೆ ಒಂಚೂರು ಉಜ್ಜಿಬಿಟ್ರೆ ಅದು ಪುಡಿ ಪುಡಿ ಆಗುತ್ತೆ. ಅದನ್ನ ನೀವು ಮಿಕ್ಸ್ ಮಾಡ್ಕೋಬೋದು. ಕುರಿ ಗೊಬ್ಬರ ಉಂಡೆ ಉಂಡೆ ಇರುತ್ತಲ್ಲ, ಅದು ಬ್ರೇಕ್ ಡೌನ್ ಮಾಡೋದಕ್ಕೆ. ನೀವು ಹಾಗೆ ಹಾಕಿದ್ರೆ ಅದು ಏನು ಪ್ರಯೋಜನ ಆಗಲ್ಲ, ಅದು ಅಂದರೆ ಸ್ಲೋ ರಿಯಾಕ್ಷನ್ ಆಗುತ್ತೆ ಅಂತ ಅರ್ಥ. ಸೊ ಇದಿಷ್ಟು ನಿಮಗೆ ಬೇಕಾಗಿರೋದು. ಇದು soil mix for terrace gardening. ಇದು ನೀವು ಎಲ್ಲ ಸರಿ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದಿಷ್ಟೂ ಒಂದು ಕಡೆ ಹಾಕ್ಕೊಂಡು ಎಲ್ಲ ಒಂದು ಬಕೆಟ್ ಮಣ್ಣು ತೊಗೊಂಡ್ರೆ ಒಂದು ಬಕೆಟ್ ಕೊಕೊಪೀಟ್, ಒಂದು ಬಕೆಟು ವರ್ಮಿ ಕಾಂಪೋಸ್ಟು, ಒಂದು ಬಕೆಟು ಕಾಂಪೋಸ್ಟು, ಇವೆಲ್ಲನೂ ಸರಿ ಪ್ರಮಾಣದಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಮೂರರಿಂದ ನಾಲ್ಕು ಹಿಡಿ ಆಗೋಷ್ಟು ಅಥವಾ ಕಾಲು ಭಾಗ ಅಷ್ಟು ಒಂಚೂರು ನೀಮ್ ಪೌಡರ್ ಹಾಕ್ಕೊಳ್ಳಿ. ನೀಮ್ ಪೌಡ್ರ್ ಹಾಕ್ಕೊಳ್ಳೋದು ಏನಕ್ಕೆ ಅಂತಂದರೆ ಹುಳಗಳ ಆಗದೇ ಇರಲಿ ಮುಂದಿನ ಇದರೊಳಗೆ ಅಂತ ಅರ್ಥ. ಸೊ ಇದಿಷ್ಟು ಈಕ್ವಲ್ ಕ್ವಾಂಟಿಟಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಷ್ಟೋ ಸಮಯ ನೀವು ನೋಡಿರ್ಬೋದು, ಆಚೆಗಡೆಯಿಂದ ನರ್ಸರಿಯಿಂದ ನೀವು ಹೂವಿನ ಗಿಡ ತಂದಿರ್ತೀರ ಅಂದ್ಕೊಳ್ಳಿ. ಶಾಮಂತಿಗೆ ಹೂವು ಎಂಥ ಚಂದ ಇರುತ್ತೆ, ಅವ್ನು ಹಾಕಿರ್ತಾನೆ, ಅದಕ್ಕೆ ಏನು ಬೇಕೋ ಹಾಕಿರ್ತಾನೆ. ನಿಮ್ಮ ಮನೆವರೆಗೂ ಬರೋಲ್ವರೆಗೂ ಮಾತ್ರ ಅರಳ್ಕೊಂಡಿರುತ್ತೆ, ಬರ್ತಾ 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 ಗೋವಿಂದ ಆಗಿರುತ್ತೆ ಅದು. ಏನಂದರೆ ಮಣ್ಣು ಗಟ್ಟಿ, ಕೈ ಹಾಕೋಕ್ಕಾಗಲ್ಲ. ಅವ್ನು ಮಾಡಿರೋದೇನೋ ಕ್ಲೇ, ಆಮೇಲೆ ಅವನದಿರೋ ಅಂಥ ಸಾಯಿಲಲ್ಲಿ ಹಾಕಿ ಮಾಡಿರ್ತಾನೆ. ಅದು ನಿಮ್ಮ ಮನೆ ತಲುಪಲ್ಲವರೆಗೂ ಮಾತ್ರ. ಅದು ನೋಡಿ ಎಂಥ ಖುಷಿಯಾಗತ್ತೆ, ಎಲ್ಲ ಒಂದು ನಾಲ್ಕು ದಿವಸ ಇರುತ್ತೆ, ಆಮೇಲೆ ಗೋವಿಂದ. ಸೊ ಇವಾಗ ಈ ಸಾಯಿಲ್ ಮಿಕ್ಸ್ಚರ್ ನೀವು ಮಾಡಿ ನೋಡಿ, ನಿಮಗೆ ಕೈ ಹಾಕಿದ್ರೆ ಕ್ಲೀನಾಗಿ ಒಳಗೆ ಹೋಗುತ್ತೆ. ಇದು ಸಾಯಿಲ್ ಮಿಕ್ಸ್ಚರ್ ಎಲ್ಲ ಸರಿ ಪ್ರಮಾಣದಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೀವು ಈ ಸರಿ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿದಾಗ ನೋಡಿ, ನನ್ನ ಕೈ ಹಿಂಗೆ ಹಾಕಿದಾಗ ಹೆಂಗೆ ಒಳಗೆ ಹೋಗ್ತಾ ಇದೆ ನೋಡಿ, ಈ ಥರ ಇರಬೇಕು. Even in summer it has to be like this. Second one, container.
ಈಗ ನಾವು ಮಾಡ್ತಿರೋದು ತಾರಸಿ ತೋಟ. ತಾರಸಿ ತೋಟದಲ್ಲಿ ನಾವು ತುಂಬ ದೊಡ್ಡ ದೊಡ್ಡ ಡ್ರಮ್ಮೆಲ್ಲ ಇಡೋಕ್ಕಾಗಲ್ಲ. ಸೊ ಮೊದಲಿಗೆ ಇನಿಷಿಯಲ್ ಸ್ಟೇಜಸ್ ನನ್ನ ನಿಮಗೆ ಏನು ತೊಗೋಬೇಕು ಅಂತಂದರೆ, ಈಗ ನೀವು ಯಾವ್ದಾದ್ರು ಈ ಗುಜರಿ ಅಂಗಡಿ ಇರುತ್ತೆ ನೋಡಿ, ಅದರೊಳಗೆ ಟ್ರೇಗಳಿಟ್ಟಿರ್ತಾರೆ. ಈ ಮಿಲ್ಕ್ ಟ್ರೇ ಥರ ದೊಡ್ಡ ದೊಡ್ಡ ಟ್ರೇ ಇಟ್ಟಿರ್ತಾನೆ, ಹಣ್ಣಿನ ಟ್ರೇ ಇರುತ್ತೆ. ಆ ಕ್ರೇಟ್ಸ್ ತೊಗೋಬೋದು, ಇಪ್ಪತ್ತು ಲೀಟ್ರ್ ಬಕೆಟ್ ತೊಗೋಬೋದು, ಪೇಂಟ್ ಬಕೆಟ್ ಬರುತ್ತೆ ನೋಡಿ, ಇಪ್ಪತ್ತು ಲೀಟ್ರ್ ಬಕೆಟು, ಹತ್ತು ಲೀಟ್ರ್ ಬಕೆಟು, ಇಂಥದ್ದೆಲ್ಲ ತೊಗೊಳ್ಳಿ. ಅದು ನಿಮಗೆ hardly it cost you around hundred rupees ಅನಿಸುತ್ತೆ ನಿಮಗೆ ಈ twenty litres bucket and ten litres bucket. ಆಮೇಲೆ ಇನ್ನೊಂದು ಗ್ರೋ ಬ್ಯಾಗ್ಸ್. ಗ್ರೋ ಬ್ಯಾಗ್ಸಲ್ಲಿ ನಿಮಗೆ ವೈಟ್ ಕಲರ್ ಬರುತ್ತೆ, ಆಮೇಲೆ ಇನ್ನೊಂದು ಗ್ರೀನಿಶ್ ಕಲರ್ ಬರುತ್ತೆ. ಗ್ರೀನ್ ಕಲರು ನಿಮಗೆ ಒಳ್ಳೆಯದು. ಅದು ನೀವು ಕೊಯಂಬತ್ತೂರಲ್ಲೂ ತುಂಬ ಮಾರ್ತಾರೆ. ಇದು ಆನ್ಲೈನ್ ನೀವು ಚೆಕ್ ಮಾಡಿಕೊಂಡು ನೀವು ತೊಗೋಬೋದು. Sixteen by sixteen, eighteen by eighteen, twenty four by twenty four, ಅದು ಸಿಕ್ಸ್ಟೀನ್ ಬೈ ಟ್ವೆಂಟಿ ಫೋರ್ ಈ ಥರ ಸೈಜಲ್ಲಿ ಬರುತ್ತೆ. ನೀವು ನೀವು ಅದನ್ನು ತೊಗೊಳ್ಬೋದು. ಇನ್ನೊಂದೇನಂತಂದರೆ ಈ ಕೆಮಿಕಲ್ ಫ್ಯಾಕ್ಟ್ರಿಗಳಿರುತ್ತೆ ನೋಡಿ, ಅಲ್ಲಿ ಟ್ರೇ ಇದು ಡ್ರಮ್ಗಳು ಸಿಕ್ಕತ್ತೆ ನಿಮಗೆ. ಮೂವತ್ತೈದು ಲೀಟ್ರು ನಲ್ವತ್ತು ಲೀಟ್ರ್ ಡ್ರಮ್ ಸಿಗುತ್ತೆ. ಅದು ನಿಮಗೆ ರೆಕ್ಟ್ಯಾಂಗಲ್ ಶೇಪ್ ಇರುತ್ತೆ. ಅದನ್ನೇನು ಮಾಡಿ ಕಟ್ ಮಾಡಿಸಿ, ಕಟ್ ಮಾಡಿಬಿಟ್ಟು ಸೈಡ್ಸಲ್ಲಿ ಹೋಲ್ಸ್ ಮಾಡಿದ್ರೆ ಎರಡು ಬೋಟ್ ಶೇಪ್ ಬರುತ್ತೆ ನಿಮಗೆ. ಕಟ್ ಮಾಡಿದ ತಕ್ಷಣ ಎರಡು ಬೋಟ್ ಶೇಪ್ ಬರುತ್ತೆ. ಅಂಥದ್ರಲ್ಲಿ ನೀವು ಈ ಪಾಲಕ್ ಸೊಪ್ಪು, ಸೊಪ್ಪುಗಳು ಬೆಳೆಸ್ಬೋದು, ಕ್ಯಾರೆಟು, ಮೂಲಂಗಿ ಇವೆಲ್ಲ ಬೆಳೆಸ್ಬೋದು. ಸೊ ಈ ಥರದ್ದು ನೀವು ಕಂಟೈನರ್ಗಳನ್ನ ನಿಮ್ಮ ತಾರಸಿ ತೋಟಕ್ಕೆ ರೆಡಿ ಮಾಡ್ಕೋಬೋದು. ಈಗ ಈ ಡ್ರಮ್ಗಳು, ಬಕೆಟ್ಗಳು ಇವೆಲ್ಲ ತೊಗೊಂಡಿದ್ದೀರಾ, ನೀವೇನು ಮಾಡಬೇಕು, ನೀವು ಡೈರೆಕ್ಟಾಗಿ ತಾರ್ಸ್ ಇದು ಮೇಲೆ ಮೇಲ್ಗಡೆ ಇದರೊಳಗೆ ಇಡಬೇಡಿ. ಒಂದು ಏನಾದ್ರು ಟೈಲ್ಸ್ ಇಡಿ, ಅಥವಾ ನೀವು ಇದನ್ನು ಮಾಡ್ಕೊಳ್ಳಿ, ಏನು ಸ್ಟ್ಯಾಂಡ್ಗಳು. ಸ್ಟ್ಯಾಂಡ್ಗಳು ಮಾಡಿಕೊಂಡ್ರೆ ತುಂಬ ಅನುಕೂಲ, ಅದು ಕ್ಲೀನ್ ಮಾಡ್ಸೋಕ್ಕೂ ಅನುಕೂಲ ಆಗುತ್ತೆ, ಮತ್ತು ನೀರೆಲ್ಲ ಓವರ್ಫ್ಲೋ ಆಗಲ್ಲ. ಮೂರನೇದು, ಒಂದು ಗಾರ್ಡನ್ ಮಾಡಬೇಕಾದ್ರೆ ನಾವೊಂದು ಪ್ಲ್ಯಾನಿಂಗ್ ಮಾಡಬೇಕು, ಸಿಸ್ಟಮ್ಯಾಟಿಕ್ ಆಗಿರಬೇಕು. ಯಾವ ಥರ ಇವಾಗ ನಾವೊಂದು ಟೊಮೆಟೊ ಗಿಡ ಹಾಕಿದ್ವಿ. ಟೊಮೆಟೊ ಗಿಡ ಇವಾಗ ಮನೆಯಲ್ಲಿ ಒಂದು ಐದು ಜನ ಇದ್ದೀರಾ, ಒಂದು ಐದು ಟೊಮೆಟೊ ಗಿಡ ಹಾಕ್ಕೊಂಡಿದ್ದೀರಾ, ಐದು ಟೊಮೆಟೊ ಗಿಡ ಹಾಕ್ಕೊಂಡಿದ್ದೀರಾ, ಅದು ಚೆನ್ನಾಗಿ ಈಲ್ಡ್ ಕೊಡ್ತಾ ಇದೆ, ಅದು ಮುಗೀತು, ಎಲ್ಲ ಆಯಿತು. ಬಟ್ ನಿಮಗೆ ನೆಕ್ಸ್ಟ್ ರೋ ರೆಡಿಯಾಗಿರಬೇಕು. ಸೊ ನೀವು ಆ ಥರ ಪ್ಲ್ಯಾನ್ ಮಾಡ್ಕೋಬೇಕು. ಇವಾಗ ಸಾಯಿಲ್ ಮಿಕ್ಸ್ ನಾವು ಮಾಡಿದ್ದೀವಿ, ಬಕೆಟ್ಗಳು ತೊಗೊಂಡಿದ್ದೀವಿ. ಇವಾಗ ಹೇಗಿದು ಮಾಡಬೇಕು, ಇಲ್ಲಿ ಹೋಲ್ಸ್ ಒಂದು ಅಬೌವ್ ಒನ್ ಇಂಚ್, ಇಲ್ಲಿ ಒಂದು ಇಂಚ್ ಹತ್ರ ಒಂದು ನಾಲ್ಕು ಹೋಲ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಅಬೌವ್ ಒನ್ ಇಂಚ್ ಮಾತ್ರ. ಇಲ್ಲಿ ಒಂದು ಮೂರರಿಂದ ನಾಲ್ಕು ಹೋಲ್ಸ್ ಮಾಡಿ. ತೆಂಗಿನ ಚಿಪ್ಪಲ್ಲಿ ಇವಾಗ ತೆಂಗಿನಕಾಯಿ ಇದು ಮಾಡಾದ್ಮೇಲೆ, ಯೂಸ್ ಮಾಡಾದ್ಮೇಲೆ ಚಿಪ್ಪು ಉಳಿದಿರುತ್ತಲ್ಲ, ಅದನ್ನ ಬ್ರೇಕ್ ಮಾಡಿ. ಬ್ರೇಕ್ ಮಾಡಿಬಿಟ್ಟು ಮೊದಲೆಲ್ಲ ಏನು ಮಾಡ್ತಾಯಿದ್ವಿ, ನಮ್ಮದು ಈ ಟೆರಕೋಟ ಪಾಟ್ಸ್ ಇರುತ್ತಲ್ಲ, ಅದನ್ನ ಒಡೆದ್ಬಿಟ್ಟು ಕೆಳಗೆ ಇಡ್ತಿದ್ವಿ ತಾನೆ. ಅದ್ರ ಬದಲಿಗೆ ನೀವು ಇದನ್ನು ಹಾಕ್ಬೋದು. ಆಮೇಲೆ ಸ್ವಲ್ಪ ಸಮಯ ಆದಮೇಲೆ ಅದು ಕಾಂಪೋಸ್ಟ್ ಆಗುತ್ತೆ.
So everything is getting composted, nothing is going waste. Initially ಆ ಚಿಪ್ಪನ್ನ ಒಡೆದ್ಬಿಟ್ಟು ಕೆಳಗೆ ಹಾಕಿ, ಆಮೇಲೆ ತೆಂಗಿನ ನಾರಿರುತ್ತೆ, ತೆಂಗಿನಕಾಯಿ ಉಪಯೋಗಿಸಿದ್ಮೇಲೆ ಮೇಲ್ಗಡೆ ನಾರೆಲ್ಲ ಇರುತ್ತಲ್ಲ, ನಾರನ್ನೆಲ್ಲ ತೆಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಇಲ್ಲಿ ಬುಡಕ್ಕೆ ಹಾಕ್ಕೊಳ್ಳಿ. ಓಕೆ, ಇಲ್ಲಿ ಬುಡಕ್ಕೆ ಹಾಕ್ಕೊಳ್ಳಿ, ಚಿಪ್ಪು ಹಾಕ್ಕೊಳ್ತಿದ್ದೀವಿ, ಆಮೇಲೆ ತೆಂಗಿನ ನಾರು ಹಾಕ್ಕೊಳ್ತಿದ್ದೀವಿ. ಆನ್ ಗ್ರ್ಯಾಜುವಲಿ ಏನಾಗುತ್ತೆ, ಅದು ಕಾಂಪೋಸ್ಟ್ ಆಗ್ತಾ ಬರುತ್ತೆ. ಕೆಳಗೆ ಅದನ್ನು ಹಾಕಿಬಿಟ್ಟು ಆಮೇಲೆ ನಿಮ್ಮ ಸಾಯಿಲ್ ಮಿಕ್ಸ್ ಮಾಡಿರೋದನ್ನ ಇದಕ್ಕೆ ಹಾಕೋಬೇಕು. So nothing is going waste. ತೆಂಗಿನ ನಾರನ್ನ ನಾನು ಕಟ್ ಮಾಡಿಬಿಟ್ಟು ಕಾಂಪೋ ಇದು ಕೊಕೊಪಿಟ್ ಮಾಡ್ತೀನಿ ಅನ್ನೋದು ಅದೊಂದು ಭ್ರಮೆ. ನಿಜವಾಗ್ಲೂ ಇನ್ನೂರೈವತ್ತು ರೂಪಾಯಿಗೆ ದಯವಿಟ್ಟು ಅಷ್ಟೊಂದು ಸ್ಟ್ರೈನ್ ತೊಗೊಳ್ಬೇಡಿ. ಆಮೇಲೆ ನಿಮ್ಮ ಗಾರ್ಡನ್ನಲ್ಲಿ ಗುಡಿಸಿರುವಂಥ ಎಲೆಗಳೆಲ್ಲ ಇತ್ತು ಅಂದರೆ ಪಕ್ಕಕ್ಕೆ ಎತ್ತಿಡಿ, ಆಮೇಲೆ ಅದನ್ನು ಕೆಳಗೆ ಹಾಕ್ಬೋದು. ಓಕೆ, ಅದನ್ನು ಕೆಳಗೆ ಹಾಕಿ ಚಿಪ್ಪು ಬೇಕಾದ್ರೆ ಚಿಪ್ಪು ಹಾಕಿ, ನಾನು ಏನೂ ಹಾಕಲ್ಲ, ನಾನು ಗುಡಿಸಿರುವಂಥ ಎಲೆಗಳು, ಒಣಗೋಗಿರೋ ಎಲೆಗಳೆಲ್ಲ ಗಾರ್ಡನ್ದು ಏನಿದೆ ಅದನ್ನೇ ಕೆಳಗೆ ಹಾಕೋದು. ಆದಷ್ಟು it has to be light weight rather than being heavy. ಆಮೇಲೆ ನಿಮಗೆ ಕಂಟೈನರು ಎತ್ತಕ್ಕಾಗಲ್ಲ, ಆ ಥರ ಆಗೋಗ್ಬಿಡತ್ತೆ. ಸೊ ಇದನ್ನು ಹಾಕಿಬಿಟ್ಟು ನೀವು ನಿಮ್ಮ ಸಾಯಿಲ್ ಮಿಕ್ಸ್ ಹಾಕ್ತೀರ. So this is done. ಇವಾಗ ನಾವು ಏನು ಏನು ಸೋ ಮಾಡ್ಬೋದು initial stage, if you are a beginner, ನಾನು ಹೇಳೋದೇನಂತಂದರೆ ಮೊದಲು ಸೊಪ್ಪು ಬೆಳೆಯೋದನ್ನ ಕಲಿಬೇಕು, ಆಯಿತಾ? ಸೊಪ್ಪು, ಟೊಮೆಟೊ, ಬ್ರಿಂಜಾಲ್, ಬದನೆಕಾಯಿ. ಆಮೇಲೆ ಆದಷ್ಟು ನಿಮ್ಮ ಮನೆಗಳಲ್ಲಿ ಏನು ಇಷ್ಟಪಡ್ತಾರೆ ಅದನ್ನು ಬೆಳೀರಿ. ಏನಾಗುತ್ತೆ, ತಾರಸಿ ತೋಟ ಮಾಡ್ಬೇಕಾದ್ರೆ ಆ ಒಂದು ಉಮೇದು ಇದ್ರೊಳಗೆ ಇರೋದ್ರೊಳಗೆ ಏನಾಗುತ್ತೆ, ನಾನು ಫಸ್ಟು ಇದನ್ನು ಬೆಳೆಯೋದು ಬಿಟ್ಬಿಟ್ಟು ನಾನು ಕ್ರೀಪರ್ನೆಲ್ಲ ಬೆಳೆದು ಬಿಡ್ತೀನಿ ಅಂತ ಹೋಗ್ತಾರೆ. ಅಲ್ಲಿ ಫೇಲ್ಯೂರ್ ಆಗತ್ತಾ, ಎಲ್ಲ ಮುಗೀತು ಅಷ್ಟೇ. ಹಂಗೆ ಮಾಡೋಕ್ಕೆ ಹೋಗ್ಬಿಡಿ. ಒಂದೊಂದೇ ಸ್ಟೆಪ್ ಇಟ್ಕೊಂಡು ಎ ಬಿ ಸಿ ಡಿ ಅಂತ ನಾವು ಎ ಬಿ ಸಿ ಡಿ ಕಲಿಬೇಕು, ಆಯಿತಾ? ಮೊದಲು ನಾವು ಹೇಗೆ ಕಲ್ತ್ವಿ ಅದೇ ಥರ ನಿಧಾನವಾಗಿ ಹೋಗಿ. Slow and steady wins the race. Please accept this. ಅವ್ರು ಯಾರೋ ಬೆಳೆದ್ರು ಅಂತ ನಾವು ಬೆಳೆಯೋದು ಬೇಡ. ಇವಾಗ ಫಸ್ಟು ನೀವು ಬೆಳಿಬೇಕಾಗಿರೋದು ಸೊಪ್ಪುಗಳು, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬ್ರಿಂಜಾಲ್, ಮೂಲಂಗಿ, ಈ ಥರದನ್ನ ಬೆಳೀರಿ. ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಬೇಕಾಗಿರೋದು ಒಂದು ಇದು ಐದರಿಂದ ಆರು, ಆಯಿತಾ? ಆಮೇಲೆ ಇದು ಬೆಳೆದ ಆದಮೇಲೆ ನೀವು when you see success at least for six months ಇದನ್ನೇ ಬೆಳೀತಾ ಹೋಗಿ. ಆಮೇಲೆ ಏನು ಮಾಡಿ, ಹೀರೆಕಾಯಿ, ಪಡವಲ್ಕಾಯಿ, ಸೋರೆಕಾಯಿ, ಬೂದ್ಗುಂಬಳಕಾಯಿ ಇಂಥದ್ನೆಲ್ಲ ಬೆಳಿಬೋದು. ಇಂಥದ್ದು ನಾನು ನಿಮ್ಗೆ ಏನಕ್ಕೆ ಆಮೇಲೆ ಬೆಳೀರಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇದರೊಳಗೆ ಪಾಲಿನೇಷನ್ ಮಾಡಬೇಕಾಗತ್ತೆ. ಈಗ ಏನಾದ್ರು ಹೂವಿನ ಗಿಡಗಳು ಬೇಕಾಗತ್ತೆ, ಯಾಕಂದರೆ ಪಾಲಿನೇಷನ್ಗೆ ನಮಗೆ ಹೂವಿನ ಗಿಡಗಳು ತುಂಬ ಅವಶ್ಯಕತೆ ಇದೆ. ಅವಾಗ ಏನು ಮಾಡಬೇಕು ನಾವು, ಇದ್ರ ಜೊತೆಗೆ ಹೂವಿನ ಗಿಡ, ಈ ಚೆಂಡು ಹೂವು ಈ ಥರದ್ದೆಲ್ಲ to attract butterflies, to attract bees, ಈ ಥರದಕ್ಕೋಸ್ಕರ ನಾವು ಬೆಳಿಬೇಕು.
ಈಗ ಎಷ್ಟು ಬೆಳೆಸ್ತೀರಾ? ಒಂದು ಮನೆಯಲ್ಲಿ ಐದು ಜನ ಇದ್ದರೆ ಒಂದು ಐದರಿಂದ ಆರು ಟೊಮೆಟೊ ಗಿಡ ಹಾಕಿ, ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ಗಿಡ ಹಾಕಿ. ಯಾಕಂದರೆ ದಿನನಿತ್ಯ ನಾವು ಇದನ್ನ ಬಳಕೆ ಮಾಡ್ತೀವಿ. ಆಮೇಲೆ ಟೊಮೆಟೊ ಆಯಿತಾ, ಆಮೇಲೆ ಬದನೆಕಾಯಿ. ಎಲ್ಲ ಮನೇಲಿ ಬ ಮಕ್ಕಳು ಬದನೆಕಾಯಿ ಇಷ್ಟಪಡೋದಿಲ್ಲ. ನಿಮ್ಗೆ ಎಷ್ಟು ಬೇಕು? ಒಂದು ಎರಡರಿಂದ ಮೂರು ಬದನೆಕಾಯಿ. ಬದನೆಕಾಯಿ ತುಂಬ ಬಿಡುತ್ತೆ, ಬೇಡ ಅನ್ನೋಷ್ಟು ಬಿಡುತ್ತೆ ಅದು, ಆಯಿತಾ? ಅದು ಒಂದು ವರ್ಷಕ್ಕಾಗಷ್ಟು ಬರುತ್ತೆ. ಆ ಒಂದು ಗಿಡ ನೀವು ನೆಟ್ಟರೆ ಒಂದು ವರ್ಷ ಬರುತ್ತೆ. ಸೊ ಇದು ಬದನೆಕಾಯಿ. ಮೂಲಂಗಿ, ಮೂಲಂಗಿ ನೀವು ನಾನು ನಿಮ್ಗೆ ಹೇಳಿದ್ನಲ್ಲ, ಈ ಟ್ರೇಸ್ ಇರುತ್ತೆ ನೋಡಿ, ಈ ಕೆಮಿಕಲ್ ಟ್ರೇಸ್ನ ಅರ್ಧ ಮಾಡಿರ್ತೀರಲ್ಲ, ಅದು ಒಂದರೊಳಗೆ ನೀವು ಒಂದು ಹದಿನೈದು ಮೂಲಂಗಿ ಬೆಳಿಬೋದು. ನಿಮ್ಮ ಫ್ಯಾಮಿಲಿಗೆ ಒಂದು ಸತಿಗೆ ಬಂದಂಗೆ ಆಗುತ್ತೆ. ಮತ್ತು ಇನ್ನೊಂದೇನಂತಂದರೆ, ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ you can't expect the same thing like which you get it in chemical farming. Chemical ಫಾರ್ಮಿಂಗಲ್ಲಿ ಒಂದು ಗಿಡದಲ್ಲಿ ಟೊಮೆಟೊ ಒಂದು ಐವತ್ತು ಬಿಡಬಹುದು, ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ don't please don't have expectation you might get around. ನಾವು ಬೆಳೆದ ನಾನು ಬೆಳೆದಿರೋದಲ್ಲಿ ನಲ್ವತ್ತೈವತ್ತು ಬೆಳೆದಿದ್ದೀನಿ, but initially go in a slow mode. So of lately people have started understanding that they want chemical free food. ಈಗ ಸೊಪ್ಪು ಸೊಪ್ಪು ಹೇಗೆ ಬೆಳೆಯುವುದು? ಮೆಂತ್ಯ ಸೊಪ್ಪು ಹಾಕಿರ್ತೀರ, ನೀರು ಹಾಕಿದಾಗ ಏನಾಗುತ್ತೆ, ಎಲ್ಲ ಬಗ್ಗೋಗ್ಬಿಡುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿರ್ತೀರ, ಬಗ್ಗು ಹೋಗ್ಬಿಡುತ್ತೆ ಅಂತ ನಿಮ್ಮ ಒಂದು ಕ್ವಶನು. ಈಗ ಇದು ನಾನು ಒಂದು ಇನಿಷಿಯಲಿ ನಿಮಗೆ ಸೊಪ್ಪುದು ಯಾವ ಥರ ಹೇಳ್ತೀನಿ ನೋಡಿ. ಇದು ನನ್ನ ಮಣ್ಣು ಆಯಿತಾ? ನಮ್ಮ ಪಾಟಲ್ಲಿ ನೀವು ಸಾಯಿಲ್ ಮಿಕ್ಸ್ ಹೇಳ್ಕೊಟ್ನಲ್ಲ, ಈ ಥರ ಮಣ್ಣು, ಈ ಮಣ್ಣಿಗೆ ಹಾಕಿ ಆಮೇಲೆ ಕೊಕೊಪೀಟ್ ಇದೆಯಲ್ಲ, ಒಂದು ಲೇಯರ್ ಕೊಕೊಪೀಟು ನೀವು ಈ ಥರ ಹೀಗೆ ಒಂದು ಇಂಚಾಗಷ್ಟು ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಿ. ಈಗ ದಂಟಿನ ಸೊಪ್ಪಿನ ಬೀಜ ತುಂಬ ಒಳ್ಳೆ ಸಾಸಿವೆ ಕಾಳು ಥರ ಇರುತ್ತೆ ಸ ದಂಟಿನ ಸೊಪ್ಪಿನ ಬೀಜ. ಈಗ ಕೆಲವೊಮ್ಮೆ ಏನಾಗುತ್ತೆ, ನಾವು ದಂಟಿನ ಸೊಪ್ಪಿನ ಬೀಜ ಹಾಕಿದಾಗ ಏನಾಗುತ್ತೆ, ಇರುವೆಗಳು ನಮ್ಮ ಗಾರ್ಡನಲ್ಲಿ ಇದ್ದೇ ಇರ್ತಾರೆ, ವಾಸ ಮಾಡ್ತಾ ಇರ್ತಾರೆ. ಈಗ ನೋಡಿ, ಒಂದು ರೈತನಿಗೆ ಇದು ಏನು ಅಳಿಲಾಗಿರ್ಬೋದು, ಕೋಗಿಲೆ ಆಗಿರ್ಬೋದು, ಹಂದಿ ಆಗಿರ್ಬೋದು, ಆನೆಗಳಾಗಿರ್ಬೋದು, ಎಷ್ಟೊಂದು ಸಮಸ್ಯೆ ಇದೆ. It is part of nature, we can't help. ತಾರಸಿ ತೋಟದಲ್ಲಿ ಏನೇನಿದ್ದಾವೆ, ಇದು ಪಾರಿವಾಳ ಇದೆ, ಅಳಿಲಿದೆ, ನನಗೆ ಕೋತಿಗಳು ಸಿಕ್ಕಾಪಟ್ಟೆ ಬರ್ತವೆ, ಏನೂ ಮಾಡೋಕ್ಕಾಗಲ್ಲ, ಪಾರ್ಟ್ ಆಫ್ ನೇಚರ್. ಇರುವೆಗಳು ಇರುವೆಗಳು ಅದು ವಾಸ ಮಾಡ್ತವೆ, ಅವು ಎಲ್ಲಿ ಮಾಡಬೇಕು ಮಾಡ್ತಾರೆ. Some of them we need to leave it to nature, but some definitely we can stop them. ಇವಾಗ ನಾವು ಸೊಪ್ಪಿಗೆ ಹಿಂಗೆ ಮಾಡಿದ್ವಿ. ಈಗ ಒಂದು ಲೇ ಈಗ ನಾನು ಮಣ್ಣು ಈ ಥರ ಇಟ್ಕೊಂಡಿದ್ದೀನಿ, ಒಂದು ಲೇಯರ್ ಮೇಲ್ಗಡೆ ಕೊಕೊಪೀಟ್ ಹಾಕಿ. ಈಗ ದಂಟಿನ ಸೊಪ್ಪಿಗೆ ಬೀಜ ಹೇಗೆ ಹಾಕ್ತೀರಾ? ದಂಟಿನ ಸೊಪ್ಪಿಗೆ ಬೀಜ ಉದುರಿಸ್ತೀರಾ ಅಲ್ವಾ, ಅದ್ರ ಜೊತೆಗೆ ಏನು ಮಾಡಿ, ಒಂಚೂರು ಮನೇಲಿ ಉಪ್ಪಿಟ್ಟು ರವೆ ಇರುತ್ತಲ್ಲ, ಉಪ್ಪಿಟ್ಟು ರವೆಯನ್ನು ದಂಟಿನ ಸೊಪ್ಪು ಜೊತೆಗೆ ಮಿಕ್ಸ್ ಮಾಡ್ಕೊಂಬಿಡಿ. ದಂಟಿನ ಸೊಪ್ಪಿನ ಬೀಜದ ಜೊತೆಗೆ ಒಂದು ಚಮಚ ಆಗಷ್ಟು ಸ ದಂಟಿನ ಸೊಪ್ಪಿನ ಬೀಜ ತೊಗೊಂಡಿದ್ರೆ ಅಷ್ಟೇ ಒಂದು ಚಮಚ ಆಗೋಷ್ಟು ರವೆ ತೊಗೊಳ್ಳಿ, ಎರಡು ಮಿಕ್ಸ್ ಮಾಡಿಬಿಡಿ. ಆಮೇಲೆ ಸ್ಪ್ರಿಂಕಲ್ ಮಾಡಿ, ಚೆನ್ನಾಗಿ ಸ್ಪ್ರಿಂಕಲ್ ಮಾಡಿಬಿಡಿ ನಿಮ್ಮ ಸಾಯಿಲ್ ಮೇಲೆ. ತಿರ್ಗಾ ಇನ್ನೊಂದು ಲೇಯರ್ ಕೊಕೊಪಿಟ್ ಮಿಗ್ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ನೀವು ಕ್ಯಾನಲ್ಲಿ ನೀರು ಹಾಕಿ. ಇದು ಒಂದು ನೀವು ಗಮನದಲ್ಲಿ ಇಟ್ಕೋಬೇಕು, ಕ್ಯಾನಲ್ಲಿ ಆ ಸ್ಪ್ರೇಯರ್ ಬರುತ್ತಲ್ಲ ಅದರೊಳಗೆ ನೀವು ನೀರು ಹಾಕಬೇಕು ಹೊರತು ನೀವು ಮಗ್ಗಲ್ಲಿ ಹಾಕಿದ್ರೆ ಏನಾಗುತ್ತೆ, ಆ ಬೀಜಗಳೆಲ್ಲ ಹರ್ಕೊಂಡು ಒಂದು ಕಡೆ ಬಂದ್ಬಿಡುತ್ತೆ. ಸೊ ದಯವಿಟ್ಟು ಆ ಥರ ಮಾಡಬೇಡಿ. ಸ್ಪ್ರಿಂಕ್ಲರಲ್ಲಿ ಸ್ಪ್ರಿಂಕ್ ಮಾಡಿ. ಸ್ಪ್ರಿಂಕ್ಲರಲ್ಲಿ ನೀವು ನೀರು ಹಾಕಿದಾಗ ಎಲ್ಲ ಅಲ್ಲೇ ಸೆಟ್ಲಾಗುತ್ತೆ. ಸಪೋಸಿಂಗ್ ಇದು ರವೆ ಏನಕ್ಕೆ ಯೂಸ್ ಮಾಡಿ ಅಂತ ಹೇಳಿದೆ, ನಿಮ್ಮ ಗಾರ್ಡನಲ್ಲಿ ತುಂಬ ಇರುವೆಗಳು ಇದೆ ಅಂದರೆ ಮಾತ್ರ ಯೂಸ್ ಮಾಡಿ. ಏನಾಗುತ್ತೆ, ಆ ಗಾ ರ ಇದು ಯಾವುದು ಇರುವೆಗಳಿರುತ್ತಲ್ಲ, ಇರುವೆಗಳೆಲ್ಲ ರವೆನ ತೊಗೊಂಡು ಹೋಗುತ್ತೆ ಹೊರತು ಸೊಪ್ಪಿನ ಬೀಜ ಅಲ್ಲೇ ಬಿಟ್ಟು ಹೋಗುತ್ತೆ. ರವೆ ಅದಕ್ಕೆ ಸ್ವೀಟು, ಇದನ್ನು ಬೀಜ ಬಿಟ್ಟು ಹೋಗುತ್ತೆ. So this is a knack where we should learn. ಎಷ್ಟು ಸಣ್ಣ ಸಣ್ಣದಲ್ಲಿ ನಾವು ಕಲಿಯೋದಿರುತ್ತೆ. ಸೊ ಇದು ನೀವು ದಂಟಿನ ಸೊಪ್ಪು ಹಾಕ್ತೀರಾ. ಮೆಂತೆ ಸೊಪ್ಪು, ಮೆಂತೆ ಸೊಪ್ಪು ಬೆಳೆಸ್ಬೇಕಾದ್ರೆ ಏನು ಮಾಡ್ತೀವಿ, ನೀವು ಒಂದು ಕ್ವಶನ್ ಕೇಳಿದ್ರಿ, ಎಲ್ಲ ಮಲ್ಕೊಂಡ್ಬಿಡ್ತವೆ ಅಂತ ಹೇಳಿದ್ರಿ. ಈಗ ಮೆಂತೆ ಸೊಪ್ಪು ಹಿಂದಿನ ದಿವಸ ಒಂಚೂರು ನೀರಲ್ಲಿ ನೆನೆಸಿ, ಮಾರನೇ ದಿವಸ ಒಂದು ಸ್ವಲ್ಪ ಮೊಳಕೆ ಬಂದಂಗೆ ಆಗಿರುತ್ತೆ. ಇದನ್ನು ಸೇಮ್ ಪ್ರೊಸೀಜರ್. ನಿಮ್ಮ ಕೋ ಸಾಯಿಲ್ ಮಿಕ್ಸ್ ಇದೆಯಲ್ಲ, ಒನ್ ಲೇಯರ್ ಆಫ್ ಕೊಕೊಪೀಟ್ ಹಾಕಿ, ಆಮೇಲೆ ಈ ಮೆಂತೆ ಕಾಳೆಲ್ಲ ಹಾಕಿ. ಹಿಂದಿನ ದಿವಸ ನೆನೆಸಿರ್ತೀರಲ್ಲ, ಹಿಂದೆ ಏನಕ್ಕೆ ನೆನೆಸ್ತೀವಿ, ಬೇಗ ಮೊಳಕೆ ಹೊಡೆಯುತ್ತೆ ಅಂತ, ಹಾಂ ಸ್ಪ್ರೌಟ್ ಆಗುತ್ತೆ. ಮೆಂತೆ ಸೊಪ್ಪುದು ನೀವು ಬೆಳೆಸ್ಬೇಕಾದ್ರೆ ಒಂದು ಗಮನದಲ್ಲಿ ಇಟ್ಕೋಬೇಕು, ಮೆಂತೆ ಕಾಳು ನೀವೇನು ಹಾಕಿರ್ತೀರ ಹತ್ರ ಹತ್ರ ಬೀಜ ಇರಬೇಕು. ಎಷ್ಟು ಹತ್ರ ಬೀಜ ಹಾಕ್ತೀರೋ ಎಲ್ಲ ಒಟ್ಟಿಗೆ ಬೆಳೆಯುತ್ತೆ. ಆ ಕಡೆ ಈ ಕಡೆ ಅಲ್ಲಾಡೋಕ್ಕೆ ಜಾಗ ಇಲ್ಲ, ಉಸಿರಾಡೋಕ್ಕೆ ಜಾಗ ಇಲ್ಲ ಅದಕ್ಕೆ. ಸೊ ನೀವು ನೀರು ಹಾಕಿದಾಗ ಯಾವುದು ಏನೂ ಬಿದ್ದೋಗಲ್ಲ. ಸೊ ನೀವು ಮೆಂತೆ ಸ ಬೀಜ ಹಾಕ್ತೀರಾ, ಮೆಂತೆ ಬೀಜ ಹಾಕ್ತೀರಾ, ತಿರ್ಗಾ ಕೊಕೊಪಿಟ್ ಮಿಕ್ಸ್ ಮಾಡಿಬಿಟ್ಟು ಕೊಕೊಪಿಟ್ ಹಾಕ್ತೀರಾ. ಸೊ ಅವಾಗ ಏನಾಗುತ್ತೆ, ಹತ್ರತ್ರ ಮೆಂತೆ ಬೀಜ ಹಾಕಿರೋದ್ರಿಂದ ಒಂದು ಮೂವತ್ತು ಕಾಳು ನೀವು ಹಾಕೋ ಬದಲು ಐವತ್ತು ಕಾಳೇ ಹಾಕಿ. ಸೊ ಎಲ್ಲ ಸ್ಪ್ರೌಟ್ ಆಗುತ್ತೆ, they will all grow together just like micro greens. So ಎಲ್ಲ ಒಟ್ಟಿಗೆ ಬೆಳೀತಾವೆ. ನೀವು ನೀರು ಹಾಕಿದಾಗಲೂ ಏನು ಇದಾಗೋದಿಲ್ಲ, ಮಲ್ಕೊಳ್ಳೋದಿಲ್ಲ. ಕೊತ್ತಂಬರಿ ಸೊಪ್ಪು ಹಾಗೆ ಮಾಡಿ. ಕೊತ್ತಂಬರಿ ಸೊಪ್ಪಿಗೆ ಏನು ಮಾಡ್ತೀರಾ, ಕೊತ್ತಂಬರಿ ಬೀಜ ಇದೆಯಲ್ಲ, ಅದು ಇಡೀ ಬೀಜನ ನೀವೇನು ಮಾಡಬೇಕು, ಲಟ್ಟಣಿಗೆ ತೊಗೊಂಡು ಹಾಫ್ ಮಾಡಬೇಕು, ಕ್ರಷ್ ಮಾಡ್ಕೋಬೇಕು. ಅದು ನೀರಲ್ಲಿ ನೆನೆಸಿ, ಹಿಂದಿನ ದಿವಸ ರಾತ್ರಿ ನೀರಲ್ಲಿ ನೆನೆಸಿ, ತಿರ್ಗಾ ಮಾರನೇ ದಿವಸ ಸೇಮ್ ಪ್ರೊಸೀಜರ್. ನೀವು ಸಾಯಿಲ್ ಮಿಕ್ಸ್ ಹಾಕಿದ್ದೀರಾ, ಸಾಯಿಲ್ ಮಿಕ್ಸ್ ಹಾಕಿದ್ಮೇಲೆ ನೀವು ತಿರ್ಗಾ ಒಂದು ಲೇಯರ್ ಇದು ಏನು ಧನಿಯಾ ಹಾಕಿ, ಕಟ್ ಮಾಡಿರೋ ಧನಿಯಾ ನೆನ್ಪಿಟ್ಕೊಳ್ಳಿ, ಲಟ್ಟಣಿಗೆಯಲ್ಲಿ ಲಟ್ಸ್ಬಿಡಿ. ಆಮೇಲೆ ತಿರ್ಗಾ ಒಂದು ಲೇಯರ್ ಆಫ್ ಕೊಕೊಪೀಟ್ ಆ್ಯಡ್ ಮಾಡಿ, ಆಮೇಲೆ ಸ್ಪ್ರೇಯರಲ್ಲಿ ಹಾಕಿ. This is how you grow your greens. ಈಗ ಆರು ತಿಂಗಳಿಗೆ ಒಂದು ಸತಿ ಸೋಲರೈಸ್ ಖಂಡಿತ ಮಾಡಬೇಕು. ಏನು ಸೋಲರೈಸ್ ಮಾಡಬೇಕು? ಮಣ್ಣನ್ನೆಲ್ಲ ತ ಇವಾಗ ನಾವು ಒಂದು ಹಾರ್ವೆಸ್ಟ್ ಮಾಡಿ ತೆಗೆದುಬಿಟ್ಟಿದ್ದೀವಿ, ತಿರ್ಗಾ ಏನು ಮಾಡ್ತೀರಾ, ಮಣ್ಣು ತರಕಾರಿ ಬೆಳೆಯೋದು ತಿರ್ಗಾ ಕಷ್ಟವೇ. ಸೊ ಕಷ್ಟ ಅಂದ್ಕೊಂಡು ಎಲ್ಲ ಕಷ್ಟ ಆಗಲ್ಲ, ಅದನ್ನೆಲ್ಲ ಮಣ್ಣಿಂದ ತೆಗೆದುಬಿಡಿ, ಆಮೇಲೆ ನಿಮ್ಮ ಪಾಟಿಂದ ತೆಗೆದುಬಿಡಿ. ಬೇರೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ನೀವು ತೆಗೆದು ಹಾಕ್ಬಿಡ್ಬೋದು. ಆಮೇಲೆ ಒಂದು ಮೂರು ತಿಂಗಳು ಆರು ತಿಂಗ್ಳಿಗೆ ಒಂದು ಸತಿ ಸೋಲರೈಸ್ ಮಾಡಿದ್ರೆ ಡೈರೆಕ್ಟ್ ಸನ್ಲೈಟ್ವರೆಗೂ ಹಾಕ್ಕೊಳ್ಳಿ. ಅದರೊಳಗೆ ಅರ್ಥ್ವರ್ಮ್ಸ್ ಇರುತ್ತೆ.
ತುಂಬ ಡಾ ಸನ್ಲೈಟ್ ಆದರೆ ಸತ್ತೋಗ್ತವೆ. ಅದನ್ನ ತೆಗೆದುಬಿಟ್ಟು ಒಂದು ಕಡೆ ಹಾಕಿಟ್ಕೊಂಡು ಸೋಲರೈಸ್ ಮಾಡಿ ತಿರ್ಗಾ ನೀವು ಅರ್ಥ್ವರ್ಮ್ಸ್ ಹಾಕ್ಕೊಂಬಿಡ್ಬೋದು ಅದಕ್ಕೆ. But six months once solarising is definitely required. ಏನಕ್ಕಂದರೆ ಕೆಲವೊಂದು ವೈರ ಇದಾಗಿರ್ಬೋದು, ಪೆಸ್ಟ್ಗಳಿರ್ಬೋದು, ಇಂಥದ್ದೆಲ್ಲ ಇರುತ್ತೆ. ಸೊ ಅದನ್ನು ತೆಗೆದುಬಿಟ್ಟು ನೀವು ತಿರ್ಗಾ ಸಾಯಿಲ್ನ ಸಾಯಿಲ್ಗೆ ಸೋಲರೈಸ್ ಮಾಡಿ ನಿಮ್ಮ ಗೊಬ್ಬರ ಒಂಚೂರು ಹಾಕಿ. ಇವಾಗ ಗೊಬ್ಬರ ಏನು ಹಾಕ್ತೀರಾ, first time all one is to one is to one ನಾವು ಆ್ಯಡ್ ಮಾಡಿದ್ವಿ. ಸೆಕೆಂಡ್ ಟೈಮ್ ಅಷ್ಟು ಬೇಕಾಗಿಲ್ಲ. ಒಂದು ಕಾಲು ಭಾಗ ಹಾಕಿ, ಕಾಲು ಭಾಗ ಕೊಕೊಪೀಟ್ ಹಾಕಿ, ಕಾಲು ಭಾಗ ಕಾಂಪೋಸ್ಟ್ ಹಾಕಿ, ಕಾಲು ಭಾಗ ವರ್ಮಿ ಕಾಂಪೋಸ್ಟು, ಒಂಚೂರು ನೀಮ್ ಪೌಡರ್, ಒಂದು ಎರಡು ಮುಷ್ಟಿ ಆಗೋಷ್ಟು ನೀಮ್ ಪೌಡ್ರು ಹಾಕಿ. ಅದು ಹಾಕಿಬಿಟ್ಟು ತಿರ್ಗಾ ನೀವು ಗಿಡ ನೆಡ್ಬೋದು.